ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಟನೆ ಮೇಲೆ ಆಸಕ್ತಿ ಬೆಳೆಸ್ಕೊಂಡವರು, ಚಿತ್ರರಂಗದಲ್ಲಿ ಗುರುತಿಸ್ಕೋಬೇಕು ಅಂದ್ಕೊಂಡವರು, ಹಲವಾರು ಕನಸು ಕಟ್ಕೊಂಡು ಸಿಕ್ಕ ಅವಕಾಶಗಳನ್ನು ಮಿಸ್ ಮಾಡದೆ ತಮಗೆ ಕೊಟ್ಟಂಥ ಪಾತ್ರಕ್ಕೆ ಪೂರ್ಣ ಪ್ರಮಾಣದಲ್ಲಿ ನ್ಯಾಯ ಒದಗಿಸ್ತಾ ಬರ್ತಾರೆ. ಶ್ರದ್ಧೆಯಿಂದ ಮಾಡುವಂಥ ಪ್ರಯತ್ನ ನಾವು ಮಾಡಿದಾಗ ದೇವರು ಅದಕ್ಕೆ ಫಲ ಕೊಟ್ಟೇ ಕೊಡ್ತಾನೆ ಅನ್ನುವ ಹಾಗೆ ಯಾವುದಾದರೂ ಒಂದು ಸಿನಿಮಾ ಅಥವಾ ಒಂದು ಪಾತ್ರ ಇವರನ್ನು ಕೈ ಹಿಡಿದು ಮೇಲೆತ್ತುತ್ತದೆ. ಇನ್ನು ಕೆಲವರಿಗೆ ಸಿನಿಮಾದ ಮೇಲೆ ಆಸಕ್ತಿನೇ ಇರೋದಿಲ್ಲ. ನಾವು ಇಂಡಸ್ಟ್ರಿಗೆ ಬರ್ತೀವಿ ಅಂತಾನೂ ಅಂದ್ಕೊಂಡಿರಲ್ಲ. ಆದರೆ ಅಚಾನಕ್ಕಾಗಿ ಯಾವುದಾದರೂ ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿ ಒಂದೇ ಸಲ ಮೇಲೆ ಬಂದ್ಬಿಡ್ತಾರೆ. ಈ ಥರ ಒಂದೇ ಪಾತ್ರದಿಂದ ಜನಮನ್ನಣೆ ಗಳಿಸಿದಂತಹ ಕೆಲವು ನಟರನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. Loose Mada Yogi. ಇವರು ಎಸ್ ಎಸ್ ಎಲ್ ಸಿ ಓದುವ ಸಂದರ್ಭದಲ್ಲಿ ದುನಿಯಾ ಚಿತ್ರದಲ್ಲಿ ಲೂಸ್ ಮಾದ ಅನ್ನೋ ನೆಗೆಟಿವ್ ರೋಲ್ ಮಾಡಿ ಒಂದೇ ಸಲ ಮೇಲ್ ಬಂದವರು. ದುನಿಯಾ ಯೋಗಿರವರ ಹೋಮ್ ಬ್ಯಾನರ್ನಲ್ಲೇ ನಿರ್ಮಾಣವಾದಂತಹ ಚಿತ್ರ. ದುನಿಯಾ ವಿಜಯರವರು ಸಂಬಂಧದಲ್ಲಿ ಯೋಗಿಗೆ ಮಾವ ಆಗ್ತಾರೆ. ಯೋಗಿಯವರ ತಾಯಿಯ ತಮ್ಮನೇ ದುನಿಯಾ ವಿಜಯರವರಾಗಿರ್ತಾರೆ. ಡೈರೆಕ್ಟರ್ ಸೂರಿರವರು ವಿಜಯರವರಿಗೆ ಒಂದು ಕಥೆಯನ್ನು ರೆಡಿ ಮಾಡಿರ್ತಾರೆ. ಆದರೆ ನಿರ್ಮಾಪಕರು ಬೇಕಲ್ವೇ, ಅದಕ್ಕೆ ವಿಜಯರವರು ತಮ್ಮ ಭಾವನ ಬಳಿ ಬಂದು ಒಂದು ಕತೆ ಇದೆ, ಅದನ್ನು ಕೇಳಿ ನಿಮಗೆ ಇಷ್ಟ ಆದರೆ ಸಿನಿಮಾ ಮಾಡೋಣ ಅಂತ ಹೇಳಿರ್ತಾರೆ. ಆಗ ಕತೆ ಹೇಳಲು ಯೋಗಿರವರ ಮನೆಗೆ ಡೈರೆಕ್ಟರ್ ಸೂರಿರವರು ಬರ್ತಾರೆ. ಅಲ್ಲೇ ಇದ್ದ ಯೋಗಿರವರನ್ನು ನೋಡಿ ಲೂಸ್ ಮಾದ ಅನ್ನೋ ಒಂದು ಪಾತ್ರ ಇದೆ, ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಅದಕ್ಕೆ ಯೋಗಿರವರು ನಾವು ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಬರೀ ಡ್ಯಾನ್ಸ್ ಮಾಡ್ತಾ ಬೆಳೆದಂತಹ ಯೋಗಿಗೆ ನಟನೆ ಗೊತ್ತಿರೋದಿಲ್ಲ, ಕ್ಯಾಮ್ರಾನು ಕೂಡ ಯಾವತ್ತೂ ಫೇಸ್ ಮಾಡಿರಲ್ಲ. ಆದರೂ ಸೂರಿರವರು ಯೋಗಿಗೆ ತಮ್ಮ ದುನಿಯಾ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿರ್ತಾರೆ. ಆದರೆ ಯಾರೂ ಕೂಡ ಊಹೆನೂ ಮಾಡಿರಲಿಲ್ಲ ಈ ಪಾತ್ರ ಇಷ್ಟೊಂದು ರೀಚ್ ಆಗುತ್ತೆ ಅಂತ. ಎರಡು ಸಾವಿರದ ಏಳರಲ್ಲಿ ದುನಿಯಾ ಬ್ಲಾಕ್ ಬಾಸ್ಟರ್ ಆಗುವುದರ ಮುಖಾಂತರ ಆ ಚಿತ್ರದಲ್ಲಿ ಅಭಿನಯ ಮಾಡಿದಂತಹ ಎಲ್ಲ ಕಲಾವಿದರಿಗೂ ಮುಂದೆ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಲು ಒಂದು ಮಾರ್ಗವನ್ನು ಕಲ್ಪಿಸಿಕೊಡುತ್ತೆ. ಆನಂತರ ಯೋಗಿರವರು ಲೂಸ್ ಮಾದ ಯೋಗಿ ಅಂತಲೇ ಫೇಮಸ್ ಆಗ್ತಾರೆ. ನಾಯಕನಾಗಿಯೂ ಕೂಡ ಹಲವಾರು ಅವಕಾಶಗಳು ಒದಗಿ ಬರುತ್ತವೆ. ನಂದಾ ಲವ್ಸ್ ನಂದಿತಾ ಅಂಬಾರಿಯಂತಹ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಾಯಕನಾಗಿ ಅಭಿನಯಿಸ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಹುಡುಗರು ಚಿತ್ರದ ಪಾತ್ರಕ್ಕೆ ಬಹಳ ಮೆಚ್ಚುಗೆಯನ್ನು ಗಳಿಸ್ಕೊಳ್ತಾರೆ. ಹುಡುಗರು ಚಿತ್ರದ ಯಶಸ್ಸಿನ ಪೂರ್ತಿ ಕ್ರೆಡಿಟ್ ಅನ್ನು ರಾಘವೇಂದ್ರ ರಾಜ್ಕುಮಾರ್ ಅವರು ಲೂಸ್ ಮಾದ ಯೋಗಿಗೆ ಕೊಟ್ಟಿರ್ತಾರೆ. ಆನಂತರ ಬ್ಯಾಕ್ ಟು ಬ್ಯಾಕ್ ಸೋಲನ್ನು ಕಂಡಂತಹ ಲೂಸ್ ಮಾದ ಯೋಗಿರವರು ಈಗಲೂ ಕೂಡ ಇಂಡಸ್ಟ್ರಿಯಲ್ಲಿ ಸ್ಟ್ರಗಲ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಇವರಿಗೆ ಕಮ್ಬ್ಯಾಕ್ ಸಿಕ್ಕಲಿ ಅಂತ ಈ ನಡುವೆ ಕೇಳ್ಕೊಳ್ಳೋಣ. ರವಿಶಂಕರ್ ಇವರು ಸೌತ್ ಸಿನಿಮಾ ಇಂಡಸ್ಟ್ರಿಯ ಆಲ್ರೌಂಡರ್ ಅಂದರೆ ತಪ್ಪಾಗಲ್ಲ. ಇವರ ಮಾತೃಭಾಷೆ ತೆಲುಗು. ತಂದೆ ಮತ್ತು ಸಹೋದರರು ವೃತ್ತಿಯಲ್ಲಿ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆದರೆ ರವಿಶಂಕರ್ ಅವರ ತಂದೆ ನಟನೆಯಲ್ಲಿ ಗುರುತಿಸ್ಕೋಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಆದರೆ ಅದು ಸಾಧ್ಯವಾಗಲ್ಲ. ಒಂದೆರಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೂ ಸಹ ಅದು ಯಶಸ್ಸನ್ನು ತಂದುಕೊಡಲ್ಲ. ಡಬ್ಬಿಂಗನ್ನೇ ತಮ್ಮ ವೃತ್ತಿಯನ್ನಾಗಿಸಿ ಬದುಕ್ತಾ ಇರ್ತಾರೆ. ತನ್ನ ತಂದೆಯ ರೀತಿಯ ರವಿಶಂಕರ್ ಅವರು ಕೂಡ ನಟನೆ ಮೇಲೆ ಆಸಕ್ತಿನ ಬೆಳೆಸ್ಕೊಂಡಿರ್ತಾರೆ. ಇದರ ಪರಿಣಾಮ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಲೋಚಿಂಚಡಿ ಅನ್ನೋ ಒಂದು ತೆಲುಗು ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸ್ತಾರೆ. ಆದರೆ ಅದು ರವಿಶಂಕರ್ ಅವರಿಗೆ ಯಶಸ್ಸು ತಂದುಕೊಡಲ್ಲ. ಮತ್ತೆ ಒಂದೆರಡು ತೆಲುಗು ಚಿತ್ರದಲ್ಲಿ ಪೋಷಕ ಕಲಾವಿದನಾಗಿಯೂ ಕೂಡ ಅಭಿನಯಿಸ್ತಾರೆ. ಆದರೆ ಅದು ಕೂಡ ಕೈ ಹಿಡಿಯಲ್ಲ. ಈಗ ಬೇರೆ ದಾರಿನೇ ಇಲ್ಲದೆ ತಮ್ಮ ಹುಟ್ಟು ವೃತ್ತಿಯಾದ ಡಬ್ಬಿಂಗ್ ಕಡೆ ಮುಖ ಮಾಡುವಂತಹ ಸಂದರ್ಭ ಒದಗಿ ಬರುತ್ತದೆ.
ಆಗ ಸುಮಾರು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಡಬ್ಬಿಂಗ್ ಮಾಡ್ತಾರೆ. ನಮ್ಮ ಕನ್ನಡದಲ್ಲೂ ಸಹ ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಿಗೆ ತಮ್ಮ ಧ್ವನಿಯನ್ನು ನೀಡಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಅನುಷ್ಕಾ ಶೆಟ್ಟಿರವರ ಅರುಂಧತಿ ಅನ್ನೋ ತೆಲುಗು ಹಾರರ್ ಚಿತ್ರದಲ್ಲಿ ಸೋನು ಸೂದ್ ರವರ ಪಾತ್ರಕ್ಕೆ ಕೊಟ್ಟ ಇವರ ಧ್ವನಿ ಥಿಯೇಟರನ್ನೇ ಅಲ್ಲಾಡಿಸಿತ್ತು. ಇಲ್ಲಿಂದ ಇವರು ತೆಲುಗಿನಲ್ಲಿ ಬೊಮ್ಮಾಲಿ ರವಿಶಂಕರ್ ಅಂತಾನೆ ಫೇಮಸ್ ಆಗ್ತಾರೆ. ಡಬ್ಬಿಂಗ್ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿರೂ ಸಹ ಇವರಿಗೆ ನಟನೆ ಮೇಲೆ ಆಸಕ್ತಿ ಹಾಗೇ ಇರುತ್ತದೆ. ಇವರು ಡಬ್ಬಿಂಗ್ ಮಾಡಬೇಕಾದ್ರೆ ಲೈಟ್ ಆಫ್ ಮಾಡಿ ಆಕ್ಟ್ ಮಾಡ್ತಾನೆ ಡಬ್ಬಿಂಗ್ ಮಾಡ್ತಿದ್ರಂತೆ. ಅಷ್ಟು ಇವರು ನಟನೆ ಮೇಲೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. ಇವರು ಬರಹಗಾರನಾಗಿಯೂ ಕೂಡ ಸುಮಾರು ಎಪ್ಪತ್ತೈದಕ್ಕೂ ಅಧಿಕ ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಹಿನ್ನೆಲೆ ಗಾಯಕನಾಗಿಯೂ ಕೂಡ ಎರಡು ತೆಲುಗು ಚಿತ್ರಗಳಿಗೆ ಹಾಡು ಹಾಡಿದ್ದಾರೆ. ಇವರು ಮತ್ತೆ ಎರಡು ಸಾವಿರದ ಒಂದರಲ್ಲಿ ತೋಲಿ ಒಲಪು ಅನ್ನೋ ಗೋಪಿಚಂದ್ ರವರ ತೆಲುಗು ಚಿತ್ರದಲ್ಲಿ ಖಳನಾಯಕನ ಪಾತ್ರ ಮಾಡುವುದರ ಮುಖಾಂತರ ನಟನೆ ಲೋಕಕ್ಕೆ ಮತ್ತೆ ಮರಳಿ ಬರ್ತಾರೆ. ಆದರೆ ಈಗಲೂ ಕೂಡ ನಟನೆಯಲ್ಲಿ ಗಟ್ಟಿಯಾಗಿ ನೆಲೆ ಊರಲು ರವಿಶಂಕರ್ ಅವರಿಗೆ ಸಾಧ್ಯವಾಗಲ್ಲ. ಈ ಗ್ಯಾಪಲ್ಲಿ ಹಲವಾರು ಅವಮಾನಗಳನ್ನು ಎದುರಿಸಬೇಕಾದ ಸಂದರ್ಭ ಬರುತ್ತದೆ. ಈ ಮಲ್ಟಿ ಟ್ಯಾಲೆಂಟೆಡ್ ನಮ್ಮ ಕನ್ನಡದಲ್ಲಿ ದುರ್ಗಿ ಅನ್ನೋ ಮಾಲಾಶ್ರೀ ಅವರ ಚಿತ್ರವನ್ನು ನಿರ್ದೇಶನ ಮಾಡುವುದರ ಮುಖಾಂತರ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಆದರೆ ರವಿಶಂಕರ್ ಅವರ ನಟನಾಗಬೇಕೆಂಬ ಹಂಬಲ ಹಾಗೇ ಇರುತ್ತದೆ. ಇದಕ್ಕಾಗಿ ಅವರು ತುಂಬ ಸ್ಟ್ರಗಲ್ ಮಾಡ್ತಾರೆ ಕೂಡ. ತೆಲುಗು ಇಂಡಸ್ಟ್ರಿಯಲ್ಲಿ ಹಲವಾರು ದೊಡ್ಡ ದೊಡ್ಡ ಡೈರೆಕ್ಟರ್, ಪ್ರೊಡ್ಯೂಸರ್ಸ್ಗಳು ಪರಿಚಯ ಇದ್ದರೂ ಕೂಡ ಯಾರು ಇವರಿಗೆ ಅವಕಾಶ ಕೊಟ್ಟಿರಲ್ಲ. ನಾನು ಆಗಲೇ ಹೇಳ್ದಂಗೆ ಶ್ರದ್ಧೆಯಿಂದ ನಾವು ಮಾಡುವಂಥ ಕೆಲಸ ಮಾಡಿದಾಗ ದೇವರು ಅದಕ್ಕೆ ಫಲ ಕೊಟ್ಟೇ ಕೊಡ್ತಾನೆ ಅನ್ನುವ ಹಾಗೆ ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ಕನ್ನಡ ಸಿನಿಮಾದಲ್ಲಿ ನಮ್ಮ ಕನ್ನಡಿಗರು ರವಿಶಂಕರ್ ಅವರಿಗೆ ಆ ಗೆಲುವು ತಂದು ಕೊಡ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕಿಚ್ಚ ಸುದೀಪ್ ರವರು ತಮ್ಮ ಕೆಂಪೇಗೌಡ ಚಿತ್ರಕ್ಕೆ ಕಲಾವಿದರನ್ನು ಹುಡುಕ್ತಿರ್ತಾರೆ. ಈ ಸಮಯದಲ್ಲಿ ರವಿಶಂಕರ್ ಅವರು ವೆಟ್ಟೆಕಾರನ್ ಅನ್ನೋ ವಿಜಯರವರ ತಮಿಳು ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿರ್ತಾರೆ. ಇದನ್ನು ನೋಡಿದ ಕಿಚ್ಚ ಸುದೀಪ್ ರವರು ತಮ್ಮ ಕೆಂಪೇಗೌಡ ಚಿತ್ರದ Arumugam ಪಾತ್ರಕ್ಕೆ ರವಿಶಂಕರ್ ಅವರನ್ನೇ ಸೆಲೆಕ್ಟ್ ಮಾಡ್ತಾರೆ. Arumugam ಪಾತ್ರ ಎಷ್ಟು ಜನಪ್ರಿಯತೆಯನ್ನು ಗಳಿಸ್ಕೊಳ್ತು ಅಂದರೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಸಹ ಈ ರವಿಶಂಕರ್ ಯಾರು, ಈ Arumugam ಯಾರು ಅಂತ ಇವರ ಬಗ್ಗೆ ಚರ್ಚೆ ಶುರುವಾಗಿತ್ತು. ಕೆಂಪೇಗೌಡ ಕಿಚ್ಚ ಸುದೀಪ್ ರವರಿಗೆ ಎಷ್ಟು ಕೀರ್ತಿನ ತಂದುಕೊಡುತ್ತೋ ಅಷ್ಟೇ ರವಿಶಂಕರ್ ಅವರು ಇಪ್ಪತ್ತೈದು ವರ್ಷಗಳಿಂದ ಕಂಡಂತಹ ಕನಸನ್ನು ಕರ್ನಾಟಕದಲ್ಲಿ ಕನ್ನಡಿಗರು ನೆರವೇರಿಸ್ತಾರೆ. ಸ್ವತಃ ರವಿಶಂಕರ್ ಅವರೇ ನಮ್ಮ ಮಾತೃಭಾಷೆ ತೆಲುಗು ಆದರೂ ನನಗೆ ಜೀವನ ಕೊಟ್ಟಿದ್ದು ನಮ್ಮ ಕನ್ನಡ, ನಮ್ಮ ಕನ್ನಡಿಗರು, ನಮ್ಮ ಕನ್ನಡ ಸಿನಿಮಾ, ನಮ್ಮ ಕರ್ನಾಟಕ ಅಂತ ಯಾವುದೇ ಮುಜುಗರ ಇಲ್ಲದೆ ಹೇಳ್ಕೊಳ್ತಾರೆ. ನಮ್ಮ ಕನ್ನಡದ ಬಗ್ಗೆ ರವಿಶಂಕರ್ ಅವರಿಗೆ ಇರುವಂತಹ ಅಭಿಮಾನ ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ನಮ್ಮ ಕನ್ನಡ ಸಿನಿಮಾದಲ್ಲೇ ಬೆಳೆದಂತಹ ಕೆಲವು ಕೋತಿಗಳಿಗೆ ಇಲ್ಲ. Dali Dhananjay. ಡಾಲಿ ಎಂದೇ ಹೆಸರುವಾಸಿಯಾಗಿರುವಂತಹ ಇವರು ಚಿಕ್ಕಂದಿನಿಂದಲೇ ನಟನೆ ಮೇಲೆ ಆಸಕ್ತಿ ಬೆಳೆಸ್ಕೊಂಡಿರ್ತಾರೆ. ಎಜುಕೇಷನ್ನಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಪದವಿ ಪಡೆದಿರುವ ಇವರಿಗೆ ಇನ್ಫೋಸಿಸ್ ಲಿಮಿಟೆಡ್ ಅನ್ನೋ ಕಂಪನಿಯಲ್ಲಿ ಕೆಲಸ ಸಿಕ್ಕಿರುತ್ತೆ. ಆದರೆ ಕೆಲಸ ಬಿಟ್ಟು ನಟನೆ ಕಡೆ ಮುಖ ಮಾಡ್ತಾರೆ. ಇದಕ್ಕೆ ತನ್ನ ಸ್ನೇಹಿತರ ವಲಯದಿಂದ ವಿರೋಧ ವ್ಯಕ್ತವಾದರೂ ಕೂಡ ತಮ್ಮ ನಿರ್ಧಾರ ಬದಲಿಸದ ಧನಂಜಯರವರು ಮೈಮ್ ರಮೇಶ್ ಎಂಬ ಹಿರಿಯ ರಂಗಾಯಣ ಕಲಾವಿದರ ನೇತೃತ್ವದಲ್ಲಿ ರಂಗಭೂಮಿಗೆ ಎಂಟ್ರಿ ಕೊಡ್ತಾರೆ. ನಾಟಕವೊಂದರಲ್ಲಿ ಧನಂಜಯರವರ ನಟನೆ ನೋಡಿದ ನಿರ್ದೇಶಕ ಗುರುಪ್ರಸಾದ್ ರವರು ತಮ್ಮ ಮುಂದಿನ ಚಿತ್ರ ಡೈರೆಕ್ಟರ್ ಸ್ಪೆಷಲ್ಗೆ ಹೀರೋ ಆಗಿ ಧನಂಜಯರವರಿಗೆ ಅವಕಾಶ ಕೊಡ್ತಾರೆ. ಹಲವು ಕಾರಣಗಳಿಂದ ಡೈರೆಕ್ಟರ್ ಸ್ಪೆಷಲ್ ಮೂರು ವರ್ಷಗಳ ಕಾಲ ರಿಲೀಸ್ ಆಗದೆ ಟೈಮ್ ತಗೊಳುತ್ತೆ. ಈ ಗ್ಯಾಪಲ್ಲಿ ವಿಜಯನಗರ ಫೋರ್ತ್ ಕ್ರಾಸ್ ಅನ್ನೋ ಶಾರ್ಟ್ ಫಿಲ್ಮ್ ಕೂಡ ಧನಂಜಯರವರು ಡೈರೆಕ್ಟ್ ಮಾಡುವುದರ ಮುಖಾಂತರ ತಾವು ಕೂಡ ಆಕ್ಟ್ ಮಾಡಿ ನಾನು ಎಂಥ ಕಲಾವಿದ ಅಂತ ಕನ್ನಡಿಗರಿಗೆ ಪರಿಚಯಿಸಿರ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ತಮ್ಮ ಮೊದಲ ಚಿತ್ರ ಡೈರೆಕ್ಟರ್ ಸ್ಪೆಷಲ್ ರಿಲೀಸ್ ಆಗುತ್ತೆ.
ಇದು ಕಮರ್ಷಿಯಲಿ ಹಿಟ್ ಆಗಲಿಲ್ಲ ಅಂದರೂ ಧನಂಜಯರವರ ಅಭಿನಯಕ್ಕೆ ಬಹಳ ಪ್ರಶಂಸೆ ವ್ಯಕ್ತವಾಗುತ್ತೆ. ನಂತರ ಕನ್ನಡದ ಹೆಸರಾಂತ ಮ್ಯೂಸಿಕ್ ಡೈರೆಕ್ಟರ್ ಆದ ವಿ ಹರಿಕೃಷ್ಣರವರು ರಾಟೆ ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿರ್ತಾರೆ. ಅದರಲ್ಲಿ ಧನಂಜಯರವರಿಗೆ ಹೀರೋ ಆಗಿ ಅಭಿನಯಿಸಲು ಅವಕಾಶ ಕೊಡ್ತಾರೆ. ಇದರಲ್ಲೂ ಸಹ ಧನಂಜಯರವರ ಅಭಿನಯಕ್ಕೆ ಪ್ರಶಂಸೆ ವ್ಯಕ್ತವಾಗ್ತದೆ. ಮತ್ತೆ ಜಯಣ್ಣನವರ ನಿರ್ಮಾಣದಲ್ಲಿ ಬಾಕ್ಸರ್ ಅಂತ ಒಂದು ಸಿನಿಮಾ ಮಾಡ್ತಾರೆ. ಇದು ಅದೇ ಕತೆ. ಸಿನಿಮಾ ಕಮರ್ಷಿಯಲಿ ಹಿಟ್ ಆಗಿಲ್ಲ ಅಂದರೂ ಅವರ ಫಿಟ್ನೆಸ್ಗೆ ಪ್ರಶಂಸೆ ವ್ಯಕ್ತವಾಗ್ತದೆ. ಹೀಗೆ ಹೀರೋ ಆಗಿ ಕಮರ್ಷಿಯಲಿ ಸಕ್ಸಸ್ ಕಾಣದ ಧನಂಜಯರವರಿಗೆ ಡೈರೆಕ್ಟರ್ ಸೂರಿ ಅವರು ತಮ್ಮ ನಿರ್ದೇಶನದ ಟಗರು ಚಿತ್ರದಲ್ಲಿ ಒಂದು ವಿಲ್ಲನ್ ರೋಲ್ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಅದಕ್ಕೆ ಒಪ್ಪಿದ ಧನಂಜಯರವರು ಶಿವಣ್ಣನವರ ಟಗರು ಚಿತ್ರದಲ್ಲಿ ಡಾಲಿ ಅನ್ನೋ ವಿಲ್ಲನ್ ರೋಲ್ ಮಾಡ್ತಾರೆ. ಇದು ಅವರಿಗೆ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ತಂದುಕೊಡುತ್ತೆ. ಅವರ ಸ್ಕ್ರೀನ್ ಪ್ರೆಸೆನ್ಸ್ಗೆ ಎಲ್ಲ ಕಡೆಯಿಂದ ವ್ಯಾಪಕ ರೆಸ್ಪಾನ್ಸ್ ವ್ಯಕ್ತವಾಗುತ್ತೆ. ಆಟೋಗಳಲ್ಲಿ ಡಾಲಿ ಫೋಟೋ ರಾರಾಜಿಸಲು ಶುರುವಾಗುತ್ತೆ. ಧನಂಜಯ್ Dali Dhananjay ಆಗಿ ಫೇಮಸ್ ಆಗ್ತಾರೆ. ಹಾಗೆ ಹಲವಾರು ಅವಕಾಶಗಳು ಕೂಡ ಒದಗಿ ಬರುತ್ತದೆ. ನಟ ಭಯಂಕರ, ನಟರಾಕ್ಷಸ ಅನ್ನೋ ಬಿರುದುಗಳನ್ನು ಕನ್ನಡಿಗರಿಂದ ಪಡೆಯುತ್ತಾರೆ. ಗಾಂಧಿನಗರದಲ್ಲಿ ಡಾಲಿ ಅನ್ನೋ ಕೂಗು ಸದ್ದು ಮಾಡುತ್ತೆ. ಹೀಗೆ ಹೀರೋ ಆಗಿ ಕಾಣದ ಸಕ್ಸಸ್ಸನ್ನು ವಿಲ್ಲನ್ ಆಗಿ ತುಂಬ ದೊಡ್ಡ ಮಟ್ಟದಲ್ಲಿ ಕಾಣ್ತಾರೆ ಡಾಲಿ ಧನಂಜಯರವರು. ಮುಂದೆ ಯುವರತ್ನ, ಯಜಮಾನ, ಸಲಗ ಅಂತ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ವಿಲ್ಲನ್ ರೋಲ್ ಮಾಡ್ತಾ ಫೇಮಸ್ ಆಗ್ತಾರೆ. ಸೌರವ್ ಲೋಕೇಶ್ ಇವರು ರಂಗಭೂಮಿಯಿಂದ ಬಂದಂತಹ ಕಲಾವಿದ. ಎಜುಕೇಷನ್ನಲ್ಲಿ B S C computer science ಮಾಡಿರುವ ಇವರಿಗೆ ಎಚ್ ಎಸ್ ಬಿ ಸಿ ಅನ್ ಅನ್ನೋ ಯೂನಿವರ್ಸಲ್ ಬ್ಯಾಂಕ್ನಲ್ಲಿ ಕೆಲಸ ಸಿಕ್ಕಿರುತ್ತೆ. ಆದರೆ ಅದನ್ನು ಬಿಟ್ಟು ನಟನೆ ಮೇಲೆ ಆಸಕ್ತಿ ಇದ್ದ ಕಾರಣ ರಂಗಭೂಮಿಗೆ ಎಂಟ್ರಿ ಕೊಡ್ತಾರೆ. ಹವ್ಯಾಸ ಮತ್ತು ವೃತ್ತಿಪರ ರಂಗಭೂಮಿ ಗುಂಪುಗಳಿಗೆ ಸೇರಿ ಸುಮಾರು ಮೂವತ್ತು ನಾಟಕಗಳಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಇಲ್ಲಿಂದ ಇವರಿಗೆ ಧಾರಾವಾಹಿಗಳಲ್ಲೂ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಲು ಅವಕಾಶ ಸಿಗುತ್ತದೆ. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಜಾಕೋಬ್ ವರ್ಗೀಸ್ ನಿರ್ದೇಶನದಲ್ಲಿ ಬಂದ ಸವಾರಿ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡುವುದರ ಮುಖಾಂತರ ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಾರೆ. ನಂತರ ಓಂ ಪ್ರಕಾಶ್ ರಾವ್ರವರ Huli, A K fifty six, Shiva ಅಂತ ಸಿನಿಮಾಗಳಲ್ಲಿ ಒಂದು ಸಣ್ಣ ಪಾತ್ರ ಮಾಡಿರ್ತಾರೆ. ಹೀಗಿರಬೇಕಾದರೆ ಎರಡು ಸಾವಿರದ ಎಂಟರಲ್ಲಿ ಒಂದು ದಿನ ಪೋಲಿ ಕಿಟ್ಟಿ ಅನ್ನೋ ನಾಟಕದಲ್ಲಿ ಅಭಿನಯಿಸುತ್ತಿರುವಾಗ ಎ ಹರ್ಷರವರು ನೋಡಿ ಸೌರವ್ ಲೋಕೇಶ್ ರವರನ್ನು ತಮ್ಮ ಆಫೀಸ್ಗೆ ಕರೆಸ್ಕೊಂಡು ಮುಂದೆ ಒಂದು ಸಿನಿಮಾ ಮಾಡೋಣ ಅಂತ ಭರವಸೆ ಕೊಟ್ಟಿರ್ತಾರೆ. ಇದಾದ ನಾಲ್ಕು ವರ್ಷಗಳ ಬಳಿಕ ಎ ಹರ್ಷರವರು ತಮ್ಮ ಬಜರಂಗಿ ಚಿತ್ರದಲ್ಲಿ ಸೌರವ್ ಲೋಕೇಶ್ ರವರಿಗೆ ಒಂದು ಅವಕಾಶ ಕೊಡ್ತಾರೆ. ಕೊಟ್ಟ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡ ಸೌರವ್ ಲೋಕೇಶ್ ರವರು ಶಿವಣ್ಣನವರ ಬಜರಂಗಿ ಚಿತ್ರದಲ್ಲಿ ರಾಣಾ ಅನ್ನೋ ಪಾತ್ರವನ್ನು ತುಂಬ ಚೆನ್ನಾಗಿ ಅಭಿನಯಿಸ್ತಾರೆ. ಅಲ್ಲಿಂದ ಬಜರಂಗಿ ಲೋಕಿ ಅಂತಾನೆ ಫೇಮಸ್ ಆಗ್ತಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದ್ರೆ ಬಜರಂಗಿ ಸೌರವ್ ಲೋಕೇಶ್ ರವರ ಹದಿಮೂರನೇ ಚಿತ್ರವಾಗಿರ್ತದೆ. ಅಲ್ಲಿಂದ ಮುಂದೆ ಚಿತ್ರರಂಗದಲ್ಲಿ ಹಲವಾರು ಅವಕಾಶಗಳು ಒದಗಿ ಬರುತ್ತವೆ. ರಥಾವರ ಚಿತ್ರದಲ್ಲಿ ಮಾಡಿದ ಮಾದೇವಿ ಅನ್ನೋ ಪಾತ್ರ ಕೂಡ ರಾಣಾ ಅಷ್ಟೇ ಪ್ರಶಂಸೆಗೆ ಗುರಿಯಾಗ್ತದೆ. Priya shatavarsha ಇವರು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಬ್ಲಾಕ್ ಬಸ್ಟರ್ ಮೂವಿಯಾದ ಭೀಮಾ ಚಿತ್ರದಲ್ಲಿ ಗಿರಿಜಾ ಅನ್ನೋ ಡೇರಿಂಗ್ ಲೇಡಿ ಪೊಲೀಸ್ ಆಫೀಸರ್ ಪಾತ್ರ ಮಾಡುವುದರ ಮುಖಾಂತರ ತುಂಬ ಹೆಸರು ಮಾಡಿದವರು. ಹಾಗೆ ಈಗ ತುಂಬ ಬ್ಯುಸಿ ಇರುವಂತಹ ನಾಯಕಿ. ಇವರು ಇದಕ್ಕೂ ಮುಂಚೆ nineteen twenty twenty one, Rama Rama Re ಅಂತ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮೂಲತಃ ಮೈಸೂರಿನವರಾದ ಇವರು ರಂಗಭೂಮಿಯಿಂದ ಬಂದಂತಹ ಕಲಾವಿದೆ. ಚಿಕ್ಕವರಿದ್ದಾಗಲೇ ಪೊಲೀಸ್ ಆಫೀಸರ್ ಆಗಬೇಕೆಂಬ ಕನಸು ಕಟ್ಕೊಂಡಿರ್ತಾರೆ. ಆದರೆ ಎರಡು ಸಾವಿರದ ಎಂಟರಲ್ಲಿ ಕಾಲೇಜು ದಿನಗಳಲ್ಲಿ ರಂಗಭೂಮಿ ಕಡೆ ಗಮನ ಹರಿಸ್ತಾರೆ. ಮಂಡ್ಯ ರಮೇಶ್ ರವರ ರಂಗಶಾಲೆಯಲ್ಲಿ ರಂಗಾಭ್ಯಾಸ ಮಾಡಿದ ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಲಕ್ಷಣ ಅನ್ನೋ ಸೀರಿಯಲ್ನಲ್ಲಿ ಕೂಡ ಅಭಿನಯಿಸಿದ್ದಾರೆ.
ದುನಿಯಾ ವಿಜಯರವರು ಸಲಗ ನಂತರ ಭೀಮಕ್ಕೂ ಮುಂಚೆ ಒಂದು ಸ್ಕ್ರಿಪ್ಟ್ನ ಕೈಗೆತ್ಕೊಂಡಿರ್ತಾರೆ. ಅದರಲ್ಲಿನ ಒಂದು ಪಾತ್ರಕ್ಕೆ ಪ್ರಿಯಾ ಶತವರ್ಷನ್ ಅವರನ್ನು ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ಆ ಸ್ಕ್ರಿಪ್ಟ್ ಕಾರ್ಯರೂಪಕ್ಕೆ ಬರಲ್ಲ. ಮತ್ತೆ ವಿಜಯರವರು ಭೀಮಾ ಸ್ಕ್ರಿಪ್ಟ್ನ ಕೈಗೆತ್ಕೊಂಡಾಗ ಪೊಲೀಸ್ ಆಫೀಸರ್ ಗಿರಿಜಾ ಪಾತ್ರಕ್ಕೆ ಪ್ರಿಯಾ ಶತವರ್ಷನ್ ಅವರನ್ನೇ ಸೆಲೆಕ್ಟ್ ಮಾಡ್ತಾರೆ. ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡ ಇವರು ಗಿರಿಜಾ ಪಾತ್ರದಲ್ಲಿ ಅತ್ಯದ್ಭುತವಾಗಿ ಅಭಿನಯಿಸುವುದರ ಮುಖಾಂತರ ಕನ್ನಡಿಗರಿಗೆ ತುಂಬ ಹತ್ತಿರ ಆಗ್ತಾರೆ. ಹಾಗೆ ತಾವು ಚಿಕ್ಕವರಿದ್ದಾಗ ಪೊಲೀಸ್ ಆಫೀಸರ್ ಆಗಬೇಕೆಂದು ಕಂಡಂತಹ ಕನಸನ್ನು ಭೀಮಾ ಚಿತ್ರದಿಂದ ನೆರವೇರಿಸ್ಕೊಳ್ತಾರೆ. ಈ ಪಾತ್ರದಿಂದ ಇವರು ತುಂಬ ಫೇಮಸ್ ಆಗ್ತಾರೆ. ಮುಂದೆ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಹೆಚ್ಚಿನ ಅವಕಾಶಗಳು ಒದಗಿ ಬರುತ್ತವೆ. ನೋಡಿದ್ರಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಂತಹ ನಟರು ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.